ಎಲ್ರಿಗೂ ನಮಸ್ಕಾರ, ಹೊಸ ವಿಡಿಯೋಗೆ ಸ್ವಾಗತ. ನಾನು ಅಭಿನಂದನ್, ಆವಾಸ ಕ್ರಿಯೇಷನ್ಸ್ ಇಂದ. ಇವತ್ತು ಈ ವಿಡಿಯೋ ಮಾಡ್ತಿರೋ ಉದ್ದೇಶ ಏನಪ್ಪ ಅಂದ್ರೆ ನಿಮ್ಗಳನ್ನ ಮಾತಾಡ್ಸೋಣ ಅಂತ. ಯಾಕಂದ್ರೆ ಇವತ್ತು ಸುಮಾರು ಜನ CET exam ಬರ್ದಿದ್ದೀರಾ, ಲೈವಿಗೆ ಬರೋಕ್ಕಾಗಲ್ಲ. ಯಾಕಂದ್ರೆ ನೆನ್ನೆನೆ ನೋಡಿದ್ರೆ ತುಂಬ ಗೊಂದಲ ಆಗುತ್ತೆ. ಆ ಗೊಂದಲ ಬೇಡ, ಇದು ಶನಿವಾರ ಅಥವಾ ಭಾನುವಾರ ಲೈವ್ ಮಾಡೋಣ. ಆದರೆ ಹೇಗೆ ಮಾಡಿದ್ರಿ ಎಕ್ಸಾಮ್ನ, ನನಗೆ ತುಂಬ ಕುತೂಹಲ. ಬರೀ ಎಕ್ಸಾಮ್ ಏನು ಅಡ್ಮಿಷನ್ ಬಗ್ಗೆ ಹೇಳಿ ಬಿಟ್ಬಿಡೋಕ್ಕೆ ಆಗಲ್ಲ. ಹೇಗೆ ಮಾಡಿದ್ರಿ ಎಕ್ಸಾಮ್ನ? ಎಲ್ಲ ಸಬ್ಜೆಕ್ಟ್ ಅವರು ಈಸಿ ಇತ್ತಾ ಅಥವಾ ಟಫ್ ಇತ್ತಾ? ಎಷ್ಟು ಸ್ಕೋರ್ ಆಗ್ಬೋದು? ಹೇಗೆ ಅನಿಸ್ತಾ ಇದೆ, ಹೇಗೆ ಅನಿಸ್ತು ನಮ್ಮ ಗಂಗೋತ್ರಿ ಕ್ಯಾಂಪಸ್? ಸುಮಾರು ಜನ ಮೊದಲನೇ ಸಲ ಬಂದಿರ್ತೀರ, ಹೇಗೆ ಅನಿಸ್ತು? CET exam ಕಷ್ಟ ಆಯಿತಾ? ಏನಾದರೂ ತೊಂದರೆ ಆಯಿತಾ? ಅಥವಾ ಏನಾದರೂ ಹೊಸ ರೂಲ್ಸ್ಗಳು ಬಿಟ್ಟಿದ್ದಾರಾ ಅಂತ. ಯಾಕಂದರೆ ನಾಳೆ ಹೋಗೋರಿಗೆ ತುಂಬ ಅನುಕೂಲ ಆಗುತ್ತೆ. ನಾವೇನು ಫೇಸ್ ಮಾಡಿದ್ವಿ, ಏನೇನು ತೊಂದರೆಗಳಾಯಿತು, ಏನೇನು ಆರಾಮಾಗಿತ್ತು ಅನ್ನೋದನ್ನು ನೀವು ತಿಳಿಸಿದ್ರೆ ನಾಳೆ ಹೋಗಿ CET ಬರೆಯೋರಿಗೆ ಹೆಲ್ಪ್ ಆಗುತ್ತೆ. ಇದೇ ವಿಡಿಯೋಗೆ ಕಮೆಂಟ್ ಮಾಡಿ, ಆಯಿತಾ? ಎಲ್ಲರೂ ಚೆನ್ನಾಗಿ ಬರೆದಿದ್ದೀರಾ ಅಂತ ಭಾವಿಸ್ಕೋತೀನಿ. ನೀವು ರಿಪ್ಲೈ ಮಾಡಿದ್ರೆ, ಇದಕ್ಕೆ ಈ ವಿಡಿಯೋಗೆ ಕಮೆಂಟ್ ಮಾಡಿದ್ರೆ ಹೇಗಿತ್ತು ಅಂತ ನಾನು ತುಂಬ ಖುಷಿ ಪಡ್ತೀನಿ. ಹಾಗೆ ನಾಳೆ ಯಾರ್ಯಾರಿಗೆ ಏನು CET exam ಇದೆ, ಚೆನ್ನಾಗಿ ಬರೀರಿ. ಎಲ್ಲರಿಗೂ ಆಲ್ the best ನಮ್ಮ ಆವಾಸ ಕ್ರಿಯೇಷನ್ಸ್ ಕಡೆಯಿಂದ. ಆರಾಮಾಗಿ ಹೋಗಿ CETನ ಬರೀರಿ, ಏನು ಗಾಬರಿ ಪಡ್ಕೊಂಬೇಡಿ. ಇವತ್ತು ಬರೋಕ್ಕಾಗಲಿಲ್ಲ, ಇವತ್ತು ಬರಬೇಕು ಅಂತ ಅಂದ್ಕೊಂಡಿದ್ದೆ, ಬಟ್ ತುಂಬ ಕೆಲಸ ಇತ್ತು. ನಾಳೆ ಬರೋಕ್ಕೆ ಟ್ರೈ ಮಾಡ್ತೀನಿ, ನೋಡೋಣ. ನಾನು ಬರ್ತೀನಿ, ಅಲ್ಲಿ ವೆಯ್ಟ್ ಮಾಡಿ ಇಲ್ಲಿ ವೆಯ್ಟ್ ಮಾಡಿ ಏನೂ ಇಲ್ಲ. ಬಂದರೆ ಬಂದು ನೀವೆಲ್ಲೇ ಎಕ್ಸಾಮ್ ಬರೀತಾ ಇರ್ತೀರ, ಈಚೆ ಕಡೆ ಓಡಾಡ್ತಾ ಇರ್ತೀರ, ನೋಡ್ಕೊಂಡು ಹೋಗ್ತೀನಿ, ಆಯಿತಾ? ಎಲ್ಲರೂ ಚೆನ್ನಾಗಿ ಬರೀರಿ ನಾಳೆ. ಇವತ್ತು ಎಕ್ಸಾಮ್ ಬರೆದಿರೋ ನಿಮ್ಮ ಎಕ್ಸ್ಪೀರಿಯನ್ಸ್ ಹೇಗಿತ್ತು ಅಂತ ಈ ವಿಡಿಯೋದ ಕಮೆಂಟ್ ಬಾಕ್ಸಲ್ಲಿ ಹಾಕಿ. ಶನಿವಾರ ಅಥವಾ ಭಾನುವಾರ, ಅಂದರೆ ನಾಳೆ ಅಥವಾ ನಾಡಿದ್ದು ಲೈವ್ ಮಾಡೋಣ. ಎಲ್ಲರೂ ಚೆನ್ನಾಗಿ ಬರೀರಿ, ಎಲ್ಲರಿಗೂ all the best, thank you. ಇದೇ ರೀತಿ Mysore University PG admission ಬಗ್ಗೆ ಯಾವುದೇ ವೀಡಿಯೋಗಳು ಬೇಕಾದರೂ, ಅಪ್ಡೇಟ್ಗಳು ಬೇಕಾದರೂ ನಮ್ಮ ಆವಾಸ ಕ್ರಿಯೇಷನ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.